ಸ್ವಾಮಿ, ನೀವೇ ಸ್ವಾಮಿ.
ಒಳಗಡೆ ಒಂದು ಗ್ರೀನ್ ಲೈಟ್ ಕಾಣಿಸುತ್ತೆ, ಸರ್ಕಲ್ ಕಾಣಿಸುತ್ತೆ. ಆ ಸರ್ಕಲ್ ಅನ್ನು ನೋಡ್ತಾ ಗ್ರೀನ್ ಸರ್ಕಲ್.
ಶುಭ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಸಿದ್ಧಗಂಗಾ ಮಠದ ಪೂಜ್ಯರು ನಮ್ಮನ್ನು ಆಶೀರ್ವಾದ ಮಾಡೋದಕ್ಕೆ ಇವತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಗುರುಗಳಿಗೆ, ಪೂಜ್ಯರಿಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಅಲ್ಲಿ.
ಶ್ರೀ ಭಾನು ಸರ್ ಅವರು ಹಾಗೂ ಎಸ್ ಎಂ ಸರ್ ಅವರು ನಮ್ಮ ಪೂಜ್ಯರಿಗೆ ಹೂಗುಚ್ಛವನ್ನು ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಬೇಕಾಗಿ ಕೇಳ್ಕೊಳ್ತೀವಿ. ತಮ್ಮೆಲ್ಲರೂ ಸರ್ವರಿಗೂ ಒಂದು ಶಿಕ್ಷಣ ನೀಡುವ, ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ದೇಶದಲ್ಲೇ ಮಾದರಿಯ ಒಂದು ಸಂಸ್ಥೆಯಾಗಿ ನಮ್ಮ ಸಿದ್ಧಗಂಗಾ ಮಠ ಮೊದಲಿಂದಲೂ ಕಾರ್ಯನಿರ್ವಹಿಸ್ತಾ ಬಂದಿದೆ. ಪೂಜ್ಯರು ಸಹ ನಮ್ಮ ಆ, ಸಂಸ್ಥೆಯ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ತಮ್ಮ ಆಶೀರ್ವಾದ ನೀಡ್ತಾ ಬಂದಿದ್ದಾರೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಅವರು ಬಂದಿರೋದು ನಮ್ಮೆಲ್ಲರಿಗೂ ಒಂದು ಸೌಭಾಗ್ಯ ಅಂತ ಭಾವಿಸ್ಬೋದು. ನಮ್ಮ ಪೂಜ್ಯರ ಮುಖಾಂತರ ನಮ್ಮ ವಾಸನ್ ಕಣ್ಣಿನ ಆಸ್ಪತ್ರೆಯ ತುಮಕೂರು ಶಾಖೆಯ ನೂತನ ಆಪರೇಷನ್ ಥಿಯೇಟರ್ ಏನಿದೆ, ನಮ್ಮ ಆಧುನಿಕ ತಂತ್ರಜ್ಞಾನ ಲೇಸರ್ ಟೆಕ್ನಾಲಜಿ ಅಂತ ಹೇಳ್ಬೋದು, ತುಮಕೂರಿನ ಎಲ್ಲ ಜನರಿಗೂ ಹಾಗೂ ಎಲ್ಲ ವರ್ಗದ ಜನರಿಗೂ ತಲುಪುವುದೇ ನಮ್ಮ ಮೂಲ ಉದ್ದೇಶ ಆಗಿದೆ. ಪೂಜ್ಯರಿಂದ ನಾವು ಕೇಳ್ಕೊಳ್ತೀವಿ, ಆ, ನಮ್ಮ ಎರಡನೇ ಫ್ಲೋರ್ ಅಲ್ಲಿ ನಮ್ಮ ಆಪರೇಷನ್ ಥಿಯೇಟರ್ ಸ್ವಾಮೀಜಿಗಳ ಅಮೃತ ಹಸ್ತದಿಂದ ಅದೊಂದು ಉದ್ಘಾಟನೆ ಆಗ್ಬೇಕಂತ ಕೇಳ್ಕೊಳ್ತೀವಿ.
ಅತ್ಯಂತ ಪ್ರತಿಷ್ಠಿತವಾಗಿರುವ ಕಣ್ಣಿನ ಆಸ್ಪತ್ರೆಯಿಂದ ಖ್ಯಾತವಾಗಿರುವ ವಾಸನ್ I care ಸೆಂಟರ್ನ ಹದಿನಾಲ್ಕನೇ ವಾರ್ಷಿಕೋತ್ಸವ ಇವತ್ತು ನಡೀತಾ ಇದೆ. ಹದಿಮೂರು ವರ್ಷಗಳ ನಿರಂತರ ಸೇವೆಯನ್ನು ಸಲ್ಲಿಸಿ ಇವತ್ತು ಹದಿನಾಲ್ಕನೇ ವರ್ಷಕ್ಕೆ ಕಾಲಿಡ್ತಾ ಇರುವಂಥ ಸಂದರ್ಭದಲ್ಲಿ ಹೊಸದಾಗಿ ಏನೇನು ಅನ್ವೇಷಣೆಗಳಾಗಿದೆ ಅಂಥ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಒಂದು ಆಪರೇಷನ್ ಥಿಯೇಟರನ್ನು ಕೂಡ ಉದ್ಘಾಟನೆ ಮಾಡಿಸಿದ್ದಾರೆ. ಅದು ಯಾವುದೇ ಕೈಯಿಂದ ಆಪರೇಷನ್ ಮಾಡೋಗಿಲ್ಲ, ಮೆಷಿನ್ ಮೂಲಕವೇ ಅದನ್ನು, ಲೇಸರ್ ಮೂಲಕವೇ ಅದನ್ನು ಆಪರೇಷನ್ ಮಾಡುವುದರ ಮೂಲಕ ಒಂದು ಎರಡು ಮೂರು ಐದು ನಿಮಿಷದಲ್ಲೇ ಆಪರೇಷನ್ ಮುಗಿಸುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಅಂತಹ ಒಂದು ಅತ್ಯಾಧುನಿಕ ಸುಸಜ್ಜಿತ ಸೌಲಭ್ಯಗಳನ್ನು ಉಳ್ಳಂತಹ ಒಂದು ಆಧುನಿಕವಾದಂತಹ ವ್ಯವಸ್ಥೆಗಳನ್ನು ಒಳಗೊಂಡಂತೆ ಈ ಒಂದು ವಾಸನ್ I care centre ಇವತ್ತು ನಮ್ಮ ತುಮಕೂರಿನಲ್ಲಿ ಉತ್ತಮವಾದಂತಹ ಕಣ್ಣಿನ ಆರೋಗ್ಯ ಸೇವೆಯನ್ನು ಮಾಡ್ತಾ ಇರುವಂತಹದ್ದು ಅತ್ಯಂತ ಸಮಾಧಾನವಂತ ಸಂಗತಿ. ಇಲ್ಲಿ ಮೇಡಮ್ನವ್ರು ಹೇಳ್ತಾ ಇದ್ರು, ಬಡವರಿಂದ ಶ್ರೀಮಂತರು ಯಾರೇ ಬರಲಿ ಪ್ರತಿಯೊಬ್ಬರಿಗೂ ಕೂಡ ಅವರವರ ಶಕ್ತಿಯಾನುಸಾರವಾಗಿ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸೇವೆಯನ್ನು ಸಲ್ಲಿಸುವಂತಹ ಒಂದು ಅವಕಾಶವನ್ನು ಕೂಡ ಅವರು ನೋಡ ಮಾಡ್ಕೊಂಡಿರುವಂತಹದ್ದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿ. ಒಟ್ಟಿನಲ್ಲಿ ಇವತ್ತು ಕಣ್ಣಿನ ಆರೋಗ್ಯ ಅತ್ಯಂತ ಮುಖ್ಯ. ಏಕೆಂದರೆ ಎಲ್ಲ ಇಂದ್ರಿಯಗಳಲ್ಲಿ ಕಣ್ಣು ಪ್ರಧಾನ ಅನ್ನುವ ಮಾತನ್ನೇ ಬಹಳ ಹಿಂದಿನಿಂದ ಹೇಳಿದ್ದಾರೆ. ಹಾಗೆ ಇವತ್ತು ಕಣ್ಣಿನ ಆರೋಗ್ಯವನ್ನ ನಾವು ಸುಧಾರಿಸ್ಕೋಬೇಕಾದ್ರೆ ಅಥವಾ ಏನೇ ತೊಂದರೆ ಆದಾಗ ಇಂಥ ಆಸ್ಪತ್ರೆಗೆ ಬಂದಾಗ ಸಣ್ಣ ಪುಟ್ಟ ಏನಾದರೂ ದೋಷಗಳಿದ್ರೂ ಕೂಡ ಅದನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದ್ರೂ ಕೂಡ ಅದನ್ನು ಇಲ್ಲಿ ನಿರ್ವಹಣೆ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಇರುವಂತಹದ್ದು. ಇದರ ಪ್ರಯೋಜನವನ್ನ ಜನಗಳು ಯಾರೇ ಕಣ್ಣಿನ ತೊಂದರೆ ಇರುವಂತಹ ಇದರ ಪ್ರಯೋಜನ ಪಡ್ಕೊಳ್ಳಿ ಅಂತ ಹಾರೈಸಿ ಈ ಹದಿನಾಲ್ಕನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಶುಭವನ್ನು ಕೋರ್ತಾ ಇದ್ದೀನಿ.